ರಿಯಲ್ ಎಸ್ಟೇಟ್ ಉದ್ಯಮಿ CJ Roy ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೇವೆ, ಸರ್ಕಾರದಿಂದಲೇ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೇವೆ ಅಂತ ಕನಕಪುರದಲ್ಲಿ D C M D K Shivakumar ಹೇಳಿಕೆಯನ್ನ ನೀಡಿದ್ದಾರೆ. ಆತ ಒಬ್ಬ ಒಳ್ಳೆ ಉದ್ಯಮಿ, ಹೀಗಾಗಬಾರ್ದಾಗಿತ್ತು ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಜೊತೆಗೆ ಸರ್ಕಾರದಿಂದಲೇ ಉನ್ನತ ಮಟ್ಟದ ತನಿಖೆ ಆಗತ್ತೆ, ತನಿಖೆಯನ್ನ ಮಾಡಿಸ್ತೇವೆ ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
I T I T ಇಲಾಖೆಯವರು ಬಂದು ಎನ್ಕ್ವೈರಿಗೋಸ್ಕರ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇರ್ಬೇಕಾದ್ರೆ ಒಂದು ಐದು ನಿಮಿಷ ಇದು ಆಗಬಾರ್ದಾಗಿತ್ತು.
ಚಕ್ರವರ್ತಿ ಅವರು ಮ್ಯೂಸಿಕ್ ಮ್ಯೂಸಿಕ್ ಪ್ಲೀಸ್ ಇನ್ಯಾವುದರಿಂದ ಪ್ರಾರಂಭ ಆಗ್ತದೆ.
ಒಳ್ಳೆ ಉದ್ಯಮಿ, ಕೇರಳದಿಂದ ತಂಡ ಬಂದಿತ್ತು ಅನ್ನೋದು ಎನ್ಕ್ವೈರಿಗೋಸ್ಕರ ಅಂತ ನನಗೆ ತಿಳಿಸಿದ್ರು.
ನೀವೆಲ್ಲರೂ ಕೂಡ ಆನಂದಿಸ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ನೀವು ಸಂತೋಷವಾಗಿರ್ಬೇಕು, ನಗ್ನಗ್ತಾ ಇರಬೇಕು.
ನಮಗೆ ದೆಹಲಿಯಿಂದ ಕೂಡ ನಮಗೆ ವರದಿ ಕೇಳಿದ್ದಾರೆ.
ನೀವು ಯಾವಾಗಲೂ ಕೂಡ ನಿಮಗೆ ನಿಮ್ಮ ಜೊತೆ ನಾವಿದ್ದೇವೆ ಅಂತಕ್ಕಂಥದ್ದನ್ನ ಡಿ ಕೆ ಶಿವಕುಮಾರ್ ಅವರು, ನಮ್ಮೆಲ್ಲರ ತಂಡ ಈ ಕನಕೋತ್ಸವ ವೇದಿಕೆ ಸಂಪೂರ್ಣವಾಗಿ ಅವರಿಗೆ ನಾನು ಬಿಟ್ಕೊಡ್ತಾ ಇದ್ದೇನೆ.
ನಾವು ಇದನ್ನು ತನಿಖೆ ಮಾಡಿ ಇದನ್ನು ಜನರಿಗೆ ಏನು ನ್ಯಾಯ ಏನಿದೆ, ಏನು ಸತ್ಯ ಏನಿದೆ ಎಲ್ಲ ತಿಳಿಸುವಂಥ ಕೆಲಸವನ್ನು ಖಂಡಿತ ನಮ್ಮ ಸರ್ಕಾರ ಮಾಡ್ತದೆ.
ಅವರ ಮುಂದಕ್ಕೆ ನಿಮ್ಮನ್ನು ಅವಕಾಶ ನಿರೂಪಕರಿಗೆ ಧನ್ಯವಾದ.
ಖಂಡಿತ ಸರ್ಕಾರ ನಮ್ಮ ರಾಜ್ಯದಲ್ಲಿ ಆಗಿರೋದ್ರಿಂದ ಇದು ಸರ್ಕಾರ ವಿಶೇಷವಾಗಿ ತನಿಖೆಯನ್ನ ಮಾಡ್ತದೆ.
ಅಣ್ಣ, ನೀವು ಕೂತ್ಕೋಬೇಕು. ಹಾ, ಹೇಳಿ ಅವೆಲ್ಲ ಬರ್ತಾರೆ.
ಹೌದಪ್ಪ, ಇದು ಆಗಿದೆ ನಮ್ಮಲ್ಲೇ. ಇದು ನಮಗೆ ನಾನು ಇದನ್ನೆಲ್ಲ ಹೇಳಿಸಿದ್ರೆ ರಾಜ್ ನಾನು ಮಾತಾಡೋದು ರಾಜಕಾರಣ ಆಗ್ತದೆ. ಇದೇ ನಿಮಗೆಲ್ಲ ಹಿಂದೆ ಎಲ್ಲ ಮಾಹಿತಿ ಎಲ್ಲ ಕೂಡ ಇದೆ. ಇದು ನಾವು ಖಂಡಿಸ್ತೇವೆ.
ಸರ್, ಮೊದಲನೇದಾಗಿ ನಿಮಗೆ thank you so much.
ಈ ಕಿರುಕುಳ ಸರಿ ಇಲ್ಲ. ಇದ್ರ ಬಗ್ಗೆ ನಾವು ರಿಪೋರ್ಟ್ ಬಂದ ಮೇಲೆ ನಿಮ್ಗೆ ತಿಳಿಸ್ತೀವಿ.
ಯಾಕಂದ್ರೆ ಸಾಹೇಬ್ರ ಹೆಸರು ಮಾತಲ್ಲಿ ನನ್ನ.
ಇನ್ನು ಈ ವಿಚಾರವಾಗಿ CJ Roy ಅಣ್ಣ ಸಿ ಜೆ ಬಾಬು ಅವರು ನಮ್ಮ ಜೊತೆಗೆ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಏನಾಯ್ತಂತೆ ಆಫೀಸಲ್ಲಿ? ಅದ್ರ ಬಗ್ಗೆ ಏನಾದ್ರು ಮಾತಾಡ್ತಾರೆ ಯಾರಾದ್ರೂ ನಿಮ್ಮ ಹತ್ರ ಏನಾದ್ರು ಹೇಳಿದ್ರ?
ಇಲ್ಲ, ನನಗೆ ಯಾರು ಸಿಗ್ತಾ ಇಲ್ಲ ಲೈನ್ಗೆ.
ಹಾ
ಎಲ್ಲರೂ ಪಾಪ ಎಲ್ಲರೂ ಅಪ್ಸೆಟ್ ಆಗೇ ಇದ್ದಾರೆ.
ಹಾ
ರೂಮ್ ಒಳಗೆ ಹೋದ್ರಂತೆ.
ಹಾ ಚೇಂಬರಲ್ಲಿ, ಅವ್ರ ಚೇಂಬರ್ಗೆ.
ಆಮೇಲೆ ಬಾಗಿಲು ತೆಗೆದೇ ಇದ್ದಾಗ ಎಲ್ಲ ತಳ್ಳಿ ತಳ್ಳಿ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಬಿದ್ದವ್ರೆ. ಪಿಸ್ತಲ್ ಒಂದು ಕಡೆ ಬಿದ್ದಿತ್ತು, ಅವ್ರೊಂದು ಕಡೆ ಬಿದ್ದಿದ್ರಂತೆ.
ಓ ಹೋ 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 ಹೋ
ಹ್ಞೂ ಹ್ಞೂ ಹ್ಞೂ
ಹೋ. ಅಲ್ಲ, ಈ ಹಂತಕ್ಕೆ ಹೋಗುತ್ತೆ ಅಂತ ಯಾರು ಊಹೆ ಮಾಡಿಲ್ಲ.
ಹೌದು.
ಯಾಕಂದ್ರೆ Confident Group C J Roy ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ಎಜುಕೇಶನ್ ವಿಚಾರವಾಗಿ ತುಂಬಾ ಸಹಾಯವನ್ನ ಮಾಡಿರುವಂಥವ್ರು.
ಹ್ಞೂ ಹೌದು. ಅವರು ಮುಂದಕ್ಕೂ ಸಹಾಯ ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತಲೇ ಹೇಳಿದ್ರು. ಈ ವರ್ಷದಿಂದ ನಾನು ಸ್ವಲ್ಪ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀನಿ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದು ಎಲ್ಲ ಅನೌನ್ಸ್ ಮಾಡಿದ್ರು.
ಹಾ ಹಾ ಹ್ಮ್ ಎಲ್ಲಿಗೆ ಎಲ್ಲಿಗೆ ಶೂಟ್ ಮಾಡ್ಕೊಂಡ್ರಂತ ಏನಾದ್ರು ಗೊತ್ತಾ ಬಾಬು ಅವರೇ?
ಹ್ಞೂ ಹ್ಞೂ ಚೆಸ್ಟಿಗೆ, ಹಾರ್ಟಿಗೆ ಹೊಡೀತು ಅನ್ಸುತ್ತೆ.
ಇವರೇ ಸೆಲ್ಫ್ ಶೂಟ್ ಮಾಡ್ಕೊಂಡಿದ್ದ ಅಥವಾ ಏನಾದ್ರು ಅನುಮಾನಗಳಿದ್ಯಾ?
ಅದು ಈಗ ಈಗ ನಾನು ಏನು ಹೇಳಕ್ ಬರಲ್ಲ. ನಾನು ಅದನ್ನು ನಾಳೆ ಪೋಸ್ಟ್ ಮಾರ್ಟಮ್ ಮಾಡಿದ ಮೇಲೆ ಅವ್ರು ಹೇಳಲಿ.
ಹಾ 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 ಹಾ
ನಾನು ನೋಡಿಲ್ಲ, ನಾನು ವಿಟ್ನೆಸ್ ಅಲ್ಲ.
ಓಕೆ. ಅಲ್ಲ, ನೀವು ನಿಮಗೆ ಮಾಹಿತಿ ಯಾರಾದ್ರೂ ಕೊಟ್ರಾ ಅಂತ ಕೇಳ್ತಾ ಇದ್ದೀನಿ ಜನರಲ್ ಆಗಿ.
ಇಲ್ಲ, ಇದು ಅದೇ ಗನ್ ಒಂದು ಕಡೆ ಬಿದ್ದಿತ್ತು, ಇವ್ರು ಒಂದು ಕಡೆ ಇದ್ರಂತೆ, ಬಿದ್ದಿದ್ರಂತೆ.
ಹಾ
ಅಲ್ಲೇ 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 ಇದ್ರಂತೆ, ಅಲ್ಲೇ ಬಿದ್ದಿತ್ತಂತೆ.
ಎದೆಗೆ ಎಷ್ಟು ರೌಂಡ್ ಎಷ್ಟು?
ಚೆಸ್ಟಿಗೆ ಚೆಸ್ಟಿಗೆ ಎದೆಗೆ ಶೂಟ್ ಮಾಡಿದಾರಂತೆ. ಹ್ಞೂ
ಓ ಹೋ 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 ಹೋ. ಆ ಟೈಮಲ್ಲಿ I T ಅವರಲ್ಲ ಅಲ್ಲೇ ಇದ್ರ, ಕಚೇರಿಯಲ್ಲಿ ಇದ್ರಾ?
ಅಲ್ಲೇ ಆಫೀಸಲ್ಲೇ ಇದ್ದಿರ್ಬೇಕು, ಅವರು ಹೋಗಿರಲ್ಲ, ಅವ್ರು ಬಂದರೆ ಹೋಗಲ್ವಲ್ಲ.
ಹೌದು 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 ಹೌದು.
ಹ್ಞೂ ಹ್ಞೂ
ನೀವು ಅವರು I T ಆಫೀಸ್
ಅವ್ರ ಹತ್ರ ಅಮ್ಮ ಹತ್ರ ಮಾತಾಡ್ತೀನಿ ಅಂತೇಳಿ ರೂಮ್ ಒಳಗೆ ಹೋದ್ರಂತ ಅಷ್ಟೇ.
ಅಮ್ಮನ ಹತ್ರ ಮಾತಾಡ್ತೀನಿ ಅಂತ ಹೋದ್ರು.
ಹೌದ್ರು. ಹಾಂ, ಅಮ್ಮ ಹತ್ರ ಮಾತಾಡ್ಬಿಟ್ಟು ಬರ್ತೀನಿ ಅಂತ ಹೋದವರು ಹೊರಗೆ ಬರಲಿಲ್ಲ.
ಹಾ
ಆಮೇಲೆ ಬಾಗಿಲು ಹೊಡೆದವರೆ ತೆಗೆದಿದ್ದಾರೆ ನಮ್ಮ ಸ್ಟಾಫು.
ಹಾ
ಅವಾಗ ಮ ಬಿದ್ದಿರೋದು ಕಾಣಿಸಿದೆ.
I T office I T ಆಫೀಸರ್ಗಳೇನೋ ಅದ್ರ ಬಗ್ಗೆ ಏನೋ ಮೂಮೆಂಟ್ ಏನೋ ಮಾಡಲ್ಲ, ಏನಾಗಿದೆ ಚೆಕ್ ಮಾಡಿ ಆ ಥರದ್ದೇನೋ ನಿಮ್ಮ ಸ್ಟಾಫ್ಗೇನೋ ಹೇಳಿಲ್ವಂತ?
immediate ambulance ತೊಗೊಂಡು ಹ್ಞೂ ಅದು ಬಗ್ಗೆ ನಾನು ಅಲ್ಲಿ ಬಂದರೆ ಗೊತ್ತಾಗುತ್ತೆ.
ಹ್ಮ್ ಬಾಬುರೇ, ಹೇಗೆ ಈ ಒಂದು ರಿಯಲ್ ಎಸ್ಟೇಟ್ ಉದ್ಯಮದ ದಿಗ್ಗಜ ಅಂತ ಕರೀತಾರೆ, ಬಿಲಿಯನಿಯರ್ ಅಂತ ಕರೀತಾರೆ ಅವ್ರನ್ನ.
ಹೌದು ಹಾಂ ಹೌದು.
ಈ ಸಾಮ್ರಾಜ್ಯವನ್ನ ಹೇಗೆ ಕಟ್ಟಿದ್ರು ಒಂದ್ ಸ್ವಲ್ಪ ಹಿನ್ನೆಲೆ ಹೇಳ್ಬೋದಾ ನಮಗೆ?
ಒಂದು ನೋಡಿ, ಅವರು ಕಷ್ಟಪಟ್ಟು ಬೆಳೆದವರು.
ಹ್ಮ್
ಅವರು ಅವರು ಐ ಟಿಯಲ್ಲಿ ಉದ್ಯಮಿ ಆಗಿದ್ದರು. I T me I T officer ಆಗಿ ಅಲ್ಲಿ ಕೆಲಸ ಮಾಡ್ತಿದ್ರು. ಅದು ಬಿಟ್ಟು ಸ್ವಂತವಾಗಿ ಎರಡು ಸಾವಿರ ಐದರಲ್ಲಿ ಕಾನ್ಫಿಡೆಂಟ್ ಅಂತ ಕಂಪನಿ ಸ್ಟಾರ್ಟ್ ಮಾಡಿದ್ರು. ಚೆನ್ನಾಗೇ ಮಾಡ್ಕೊಂಡು ಬಂದಿದ್ರು. ಒಂದೊಂದು ಸ್ಟೇಜಲ್ಲೂ ಬೆಳ್ಕೊಂಡ್ ಬಂದಿದ್ದಾರೆ. ಈ ಲೆವೆಲ್ ಬಂದು ಇವತ್ತಿದು ಅನಾಹುತ ಆಗೋಗಿದೆ. ನಾನು ಇದ್ರ ಬಗ್ಗೆ ಇನ್ನೇನು ಹೇಳಲಿ.
ಅವ್ರ ಫ್ಯಾಮಿಲಿ ಎಲ್ಲ ಎಲ್ಲಿದ್ದಾರೆ ಈಗ?
We are ಫ್ಯಾಮಿಲಿ ಬರ್ತಾ ಇದ್ದಾರೆ, ದುಬೈಯಿಂದ ಹೊರಟಿದ್ದಾರೆ. ಒಂಬತ್ತುವರೆ ಫ್ಲೈಟ್ ಅವ್ರದ್ದು, ಬರ್ತಾ ಇದ್ದಾರೆ.
ಹಾ,
ಮೂರು ಗಂಟೆ ಮೂರುವರೆಗೆ ಏರ್ಪೋರ್ಟಿಗೆ ಬರ್ತಾ ಇದ್ದಾರೆ.
ಇಲ್ಲೇ ಇರ್ತಿದ್ರ ಅಥವಾ ಫ್ಯಾಮಿಲಿ ಜೊತೆ ವಿದೇಶಕ್ಕೆ ಹೋಗಿದ್ದು ಏನ್ ಕಾರಣಕ್ಕೆ?
ವಿದೇಶಕ್ಕೆ ಹೋಗಿದ್ದು ಅವ್ರು ಅಲ್ಲಿ ಟೂ ತೌಸಂಡ್ ಟೆನ್ನಲ್ಲಿ ಹೋದ್ರು ಅಲ್ಲಿಗೆ.
ಅಲ್ಲೇ ಅಲ್ಲೇ ಸ್ಟೇ, ಅಲ್ಲೇ.
ಅಲ್ಲಿ ಮಕ್ಕಳ ಎಜುಕೇಷನು ಅಂತೆಲ್ಲ ಹೇಳಿ ಹೋದರು. ಹ್ಞೂ ಹ್ಞೂ
ಎಷ್ಟು ದಿವಸ ಇಲ್ಲಿ ಇರ್ತಾ ಇದ್ರು, ಎಷ್ಟು ದಿವಸ ಅಲ್ಲಿ ಇರ್ತಾ ಇದ್ರು ಬಾಬು?
ಇರ್ತಾ ಇದ್ರು ಒಂದು ತಿಂಗಳಲ್ಲಿ ಒಂದು ಇಪ್ಪತ್ತು ದಿವಸ ಬೆಂಗಳೂರಲ್ಲಿ ಇರೋರು,
ಹ್ಮ್
ಒಂದು ಹತ್ತು ದಿವಸ ದುಬೈಲಿರೋರು. ಹ್ಞೂ
ಎಷ್ಟು ಎಷ್ಟು ಅವರ ಹೆಸರಲ್ಲಿ ಆಸ್ತಿ ಇತ್ತು?
ಅದು ಈಗ ನಾನು ಹೆಂಗೆ ಹೇಳಲಿ, ಅವ್ರ ವೈಫ್ ಹೇಳ್ಬೇಕಾಗತ್ತೆ.
ಆತ ದೈತ್ಯ ಉದ್ಯಮಿ, ಸಾವಿರಾರು ಕೋಟಿ ಗಳಿಸಿರುವ ಶ್ರೀಮಂತ ಉದ್ಯಮಿ C J Roy I T ದಾಳಿಗೆ ಹೆದರಿ ಸೂಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಕಚೇರಿಯಲ್ಲಿ ಆಗಿದ್ದಾದ್ರೂ ಏನು ನೋಡ್ಕೊಂಬನ್ನಿ. ರಿಯಲ್ ಎಸ್ಟೇಟ್ ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೇವೆ, ಸರ್ಕಾರದಿಂದಲೇ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೇವೆ ಅಂತ ಕನಕಪುರದಲ್ಲಿ D C M D K Shivakumar ಹೇಳಿಕೆಯನ್ನ ನೀಡಿದ್ದಾರೆ. ಆತ ಒಬ್ಬ ಒಳ್ಳೆ ಉದ್ಯಮಿ, ಹೀಗಾಗಬಾರ್ದಾಗಿತ್ತು ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಜೊತೆಗೆ ಸರ್ಕಾರದಿಂದಲೇ ಉನ್ನತ ಮಟ್ಟದ ತನಿಖೆ ಆಗತ್ತೆ, ತನಿಖೆಯನ್ನ ಮಾಡಿಸ್ತೇವೆ ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
I T I T ಇಲಾಖೆಯವರು ಬಂದು ಎನ್ಕ್ವೈರಿಗೋಸ್ಕರ ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇರ್ಬೇಕಾದ್ರೆ ಒಂದು ಐದು ನಿಮಿಷ ಇದು ಆಗ್ಬಾರ್ದಾಗಿತ್ತು.
ಚಕ್ರವರ್ತಿ ಅವರು. ಮ್ಯೂಸಿಕ್ ಮ್ಯೂಸಿಕ್ ಪ್ಲೀಸ್. ಯಾವುದರಿಂದ ಪ್ರಾರಂಭ ಆಗ್ತದೆ.
ಒಳ್ಳೆ ಉದ್ಯಮಿ, ಕೇರಳದಿಂದ ತಂಡ ಬಂದಿತ್ತು ಅನ್ನೋದು ಎನ್ಕ್ವೈರಿಗೋಸ್ಕರ ಅಂತ ನನಗೆ ತಿಳಿಸಿದ್ರು.
ನೀವೆಲ್ಲರೂ ಕೂಡ ಆನಂದಿಸ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ನೀವು ಸಂತೋಷವಾಗಿರ್ಬೇಕು, ನಗ್ನಗ್ತಾ ಇರಬೇಕು.
ನಮಗೆ ದೆಹಲಿಯಿಂದ ಕೂಡ ನಮಗೆ ವರದಿ ಕೇಳಿದ್ದಾರೆ.
ನೀವು ಯಾವಾಗಲೂ ಕೂಡ ನಿಮಗೆ ನಿಮ್ಮ ಜೊತೆ ನಾವಿದ್ದೇವೆ ಅಂತಕ್ಕಂಥದ್ದನ್ನ ಡಿ ಕೆ ಶಿವಕುಮಾರ್ ಅವರು ನಮ್ಮೆಲ್ಲರ ತಂಡ ಈ ಕನಕೋತ್ಸವ ವೇದಿಕೆ ಸಂಪೂರ್ಣವಾಗಿ ಅವರಿಗೆ ನಾನು ಬಿಟ್ಕೊಡ್ತಾ ಇದ್ದೇನೆ.
ನಾವು ಇದನ್ನು ತನಿಖೆ ಮಾಡಿ ಇದನ್ನು ಜನರಿಗೆ ಏನು ನ್ಯಾಯ ಏನಿದೆ, ಏನು ಸತ್ಯ ಏನಿದೆ ಅನ್ನೋದನ್ನ ತಿಳಿಸುವಂಥ ಕೆಲಸವನ್ನು ಖಂಡಿತ ನಮ್ಮ ಸರ್ಕಾರ ಮಾಡ್ತದೆ.
ಅವರ ಮುಂದಕ್ಕೆ ನಿಮ್ಮ ಕೆಲಸ ನೀವು ಧನ್ಯವಾದ.
ಖಂಡಿತ ಸರ್ಕಾರ ನಮ್ಮ ರಾಜ್ಯದಲ್ಲಿ ಆಗಿರೋದ್ರಿಂದ ಇದು ಸರ್ಕಾರ ವಿಶೇಷವಾಗಿ ತನಿಖೆಯನ್ನ ಮಾಡ್ತದೆ.
ಅಣ್ಣ, ನೀವು ಕೂತ್ಕೋಬೇಕು. ಹಾ, ಹೇಳಿ ಅವರೆಲ್ಲ ಬರ್ತಾರೆ.
ಹೌದಪ್ಪ, ಇದು ಆಗಿದೆ ನಮ್ಮಲ್ಲೇ. ಇದು ನಮಗೆ ನಾನು ಇದನ್ನೆಲ್ಲ ಎಡ್ಸಿದ್ರೆ ರಾಜ್ ನಾನು ಮಾತಾಡೋದು ರಾಜಕಾರಣ ಆಗ್ತದೆ. ಇದೇ ನಿಮಗೆಲ್ಲ ಹಿಂದೆ ಎಲ್ಲ ಮಾಹಿತಿ ಎಲ್ಲ ಕೂಡ ಇದೆ. ಇದು ನಾವು ಖಂಡಿಸ್ತೇವೆ.
ಸರ್, ಮೊದಲನೇದಾಗಿ ನಿಮಗೆ thank you so much.
ಈ ಕಿರುಕುಳ ಸರಿ ಇಲ್ಲ. ಇದ್ರ ಬಗ್ಗೆ ನಾವು ರಿಪೋರ್ಟ್ ಬಂದ ಮೇಲೆ ನಿಮ್ಗೆ ತಿಳಿಸ್ತೀವಿ.
ಯಾಕಂದ್ರೆ ಸಾಹೇಬ್ರ ಹೆಸರು ಮಾತಲ್ಲಿ ನನ್ನ.
ಇನ್ನು ಈ ವಿಚಾರವಾಗಿ ಸಿ ಜೆ ರಾಯ್ ಅಣ್ಣ ಸಿ ಜೆ ಬಾಬು ಅವರು ನಮ್ಮ ಜೊತೆಗೆ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಏನಾಯ್ತಂತೆ ಆಫೀಸಲ್ಲಿ? ಅದ್ರ ಬಗ್ಗೆ ಏನಾದ್ರು ಮಾತಾಡ್ತಾರೆ ಯಾರಾದ್ರೂ ನಿಮ್ಮ ಹತ್ರ ಏನಾದ್ರು ಹೇಳಿದ್ರ?
ಇಲ್ಲ, ನನಗೆ ಯಾರು ಸಿಗ್ತಾ ಇಲ್ಲ ಲೈನ್ಗೆ.
ಹಾ
ಎಲ್ಲರೂ ಪಾಪ ಎಲ್ಲರೂ ಅಪ್ಸೆಟ್ ಆಗೇ ಇದ್ದಾರೆ.
ಹಾ
ರೂಮ್ ಒಳಗೆ ಹೋದ್ರಂತೆ.
ಹಾ ಚೇಂಬರಲ್ಲಿ, ಅವ್ರ ಚೇಂಬರ್ಗೆ.
ಆಮೇಲೆ ಬಾಗಿಲು ತೆಗೆದೇ ಇದ್ದಾಗ ಎಲ್ಲ ತಳ್ಳಿ ತಳ್ಳಿ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಬಿದ್ದವ್ರೆ. ಪಿಸ್ತಲ್ ಒಂದು ಕಡೆ ಬಿದ್ದಿತ್ತು, ಅವ್ರೊಂದು ಕಡೆ ಬಿದ್ದಿದ್ರಂತೆ.
ಓ ಹೋ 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 ಹೋ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಈ ಹಂತಕ್ಕೆ ಹೋಗುತ್ತೆ ಅಂತ ಯಾರು ಊಹೆ ಮಾಡಿಲ್ಲ.
ಹೌದು.
ಯಾಕಂದ್ರೆ Confident Group C J Roy ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ಎಜುಕೇಶನ್ ವಿಚಾರವಾಗಿ ತುಂಬಾ ಸಹಾಯವನ್ನ ಮಾಡಿರುವಂತವ್ರು.
ಹ್ಞೂ ಹೌದು. ಅವರು ಮುಂದಕ್ಕೂ ಸಹಾಯ ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತಲೇ ಹೇಳಿದ್ರು. ಈ ವರ್ಷದಿಂದ ನಾನು ಸ್ವಲ್ಪ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀನಿ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದು ಎಲ್ಲ ಅನೌನ್ಸ್ ಮಾಡಿದ್ರು.
ಹಾ ಹಾ ಹ್ಮ್ ಎಲ್ಲಿಗೆ ಎಲ್ಲಿಗೆ ಶೂಟ್ ಮಾಡ್ಕೊಂಡ್ರಂತ ಏನಾದ್ರು ಗೊತ್ತಾ ಬಾಬು ಅವರೇ?
ಹ್ಞೂ ಹ್ಞೂ ಚೆಸ್ಟಿಗೆ, ಹಾರ್ಟಿಗೆ ಹೊಡೀತು ಅನ್ಸುತ್ತೆ.
ಇವರೇ ಸೆಲ್ಫ್ ಶೂಟ್ ಮಾಡ್ಕೊಂಡಿದ್ದ ಅಥವಾ ಏನಾದ್ರು ಅನುಮಾನಗಳಿದ್ಯಾ?
ಅದು ಈಗ ಈಗ ನಾನು ಏನು ಹೇಳಕ್ ಬರಲ್ಲ. ನಾನು ಅದನ್ನು ನಾಳೆ ಪೋಸ್ಟ್ ಮಾರ್ಟಮ್ ಮಾಡಿದ ಮೇಲೆ ಅವ್ರು ಹೇಳಲಿ.
ಹಾ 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 ಹಾ
ನಾನು ನೋಡಿಲ್ಲ, ನಾನು ವಿಟ್ನೆಸ್ ಅಲ್ಲ.
ಓಕೆ. ಅಲ್ಲ, ನೀವು ನಿಮಗೆ ಮಾಹಿತಿ ಯಾರಾದ್ರೂ ಕೊಟ್ರಾ ಅಂತ ಕೇಳ್ತಾ ಇದ್ದೀನಿ ಜನರಲ್ ಆಗಿ.
ಇಲ್ಲ, ಇದು ಗ- ಅದೇ ಗನ್ ಒಂದು ಕಡೆ ಬಿದ್ದಿತ್ತು, ಇವ್ರು ಒಂದು ಕಡೆ ಇದ್ರಂತೆ, ಬಿದ್ದಿದ್ರಂತೆ.
ಹಾ
ಅಲ್ಲೇ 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 ಇದ್ರಂತೆ, ಅಲ್ಲೇ ಬಿದ್ದಿತ್ತಂತೆ.
ಎದೆಗೆ ಎಷ್ಟು ರೌಂಡ್ ಎಷ್ಟು?
ಚೆಸ್ಟಿಗೆ ಚೆಸ್ಟಿಗೆ ಎದೆಗೆ ಶೂಟ್ ಮಾಡಿದಾರಂತೆ. ಹ್ಞೂ
ಓ ಹೋ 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 ಹೋ. ಆ ಟೈಮಲ್ಲಿ I T ಅವರಲ್ಲ ಅಲ್ಲೇ ಇದ್ರ, ಕಚೇರಿಯಲ್ಲಿದ್ರಾ?
ಅಲ್ಲೇ ಆಫೀಸಲ್ಲೇ ಇದ್ದಿರ್ಬೇಕು, ಅವರು ಹೋಗಿರಲ್ಲ, ಅವ್ರು ಬಂದ್ರೆ ಹೋಗಲ್ವಲ್ಲ.
ಹೌದು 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 ಹೌದು.
ಹ್ಞೂ ಹ್ಞೂ
ನೀವು ಅವರು I T office
ಅವ್ರ ಹತ್ರ ಅಮ್ಮ ಹತ್ರ ಮಾತಾಡ್ತೀನಿ ಅಂತೇಳಿ ರೂಮ್ ಒಳಗೆ ಹೋದ್ರಂತ ಅಷ್ಟೇ.
ಅಮ್ಮನ ಹತ್ರ ಮಾತಾಡ್ತೀನಿ ಅಂತ ಹೋದ್ರು.
ಹೌದ್ರು, ಹಾಂ.
ಹಾ
ಅಮ್ಮ ಹತ್ರ ಮಾತಾಡ್ಬಿಟ್ಟು ಬರ್ತೀನಿ ಅಂತ ಹೋದವರು ಹೊರಗೆ ಬರಲಿಲ್ಲ. ಆಮೇಲೆ ಬಾಗಿಲು ಹೊಡೆದವ್ರೆ, ತೆಗ್ದಿದ್ದಾರೆ ನಮ್ಮ ಸ್ಟಾಫು.
ಹಾ
ಅವಾಗ ಮ ಬಿದ್ದಿರೋದು ಕಾಣಿಸಿದೆ.
I T office I T ಆಫೀಸರ್ಗಳೇನೋ ಅದ್ರ ಬಗ್ಗೆ ಏನೋ ಮೂಮೆಂಟ್ ಏನೋ ಮಾಡಲ್ಲ, ಏನಾಗಿದೆ ಚೆಕ್ ಮಾಡಿ ಆ ಥರದ್ದೇನೋ ನಿಮ್ಮ ಸ್ಟಾಫ್ಗೇನೋ ಹೇಳಿಲ್ವಂತ?
immediate ambulance ತೊಗೊಂಡು. ಹ್ಞೂ ಅದು ಬಗ್ಗೆ ನಾನು ಅಲ್ಲಿ ಬಂದರೆ ಗೊತ್ತಾಗುತ್ತೆ.
ಹ್ಮ್ ಬಾಬುರೇ, ಹೇಗೆ ಈ ಒಂದು ರಿಯಲ್ ಎಸ್ಟೇಟ್ ಉದ್ಯಮದ ದಿಗ್ಗಜ ಅಂತ ಕರೀತಾರೆ, ಬಿಲಿಯನಿಯರ್ ಅಂತ ಕರೀತಾರೆ ಅವ್ರನ್ನ.
ಹೌದು, ಹಾಂ ಹೌದು.
ಈ ಸಾಮ್ರಾಜ್ಯವನ್ನ ಹೇಗೆ ಕಟ್ಟಿದ್ರು ಒಂದ್ ಸ್ವಲ್ಪ ಹಿನ್ನೆಲೆ ಹೇಳ್ಬೋದಾ ನಮಗೆ?
ಒಂದು ನೋಡಿ, ಅವರು ಕಷ್ಟಪಟ್ಟು ಬೆಳೆದವರು.
ಹ್ಮ್
ಅವರು ಅವರು ಐ ಟಿಯಲ್ಲಿ ಉದ್ಯಮಿ ಆಗಿದ್ದರು. I T me I T officer ಆಗಿ ಅಲ್ಲೇ ಕೆಲಸ ಮಾಡ್ತಿದ್ರು. ಅದು ಬಿಟ್ಟು ಸ್ವಂತವಾಗಿ ಎರಡು ಸಾವಿರ ಐದರಲ್ಲಿ ಕಾನ್ಫಿಡೆಂಟ್ ಅಂತ ಕಂಪನಿ ಸ್ಟಾರ್ಟ್ ಮಾಡಿದ್ರು. ಚೆನ್ನಾಗೇ ಮಾಡ್ಕೊಂಡು ಬಂದಿದ್ರು. ಒಂದೊಂದು ಸ್ಟೇಜಲ್ಲೂ ಬೆಳ್ಕೊಂಡ್ ಬಂದಿದ್ದಾರೆ. ಈ ಲೆವೆಲ್ ಬಂದು ಇವತ್ತಿದು ಅನಾಹುತ ಆಗೋಗಿದೆ. ನಾನು ಇದ್ರ ಬಗ್ಗೆ ಇನ್ನೇನು ಹೇಳಲಿ.
ಅವ್ರ ಫ್ಯಾಮಿಲಿ ಎಲ್ಲ ಎಲ್ಲಿದ್ದಾರೆ ಈಗ?
We are ಫ್ಯಾಮಿಲಿ ಬರ್ತಾ ಇದ್ದಾರೆ, ದುಬೈಯಿಂದ ಹೊರಟಿದ್ದಾರೆ. ಒಂಬತ್ತುವರೆ ಫ್ಲೈಟ್ ಅವ್ರದ್ದು, ಬರ್ತಾ ಇದ್ದಾರೆ.
ಹಾ
ಮೂರು ಗಂಟೆ ಮೂರುವರೆಗೆ ಏರ್ಪೋರ್ಟಿಗೆ ಬರ್ತಾ ಇದ್ದಾರೆ.
ಇಲ್ಲೇ ಇರ್ತಿದ್ರ ಅಥವಾ ಫ್ಯಾಮಿಲಿ ಜೊತೆ ವಿದೇಶಕ್ಕೆ ಹೋಗಿದ್ದು ಏನ್ ಕಾರಣಕ್ಕೆ?
ವಿದೇಶಕ್ಕೆ ಹೋಗಿದ್ದು ಅವ್ರು ಅಲ್ಲಿ ಟೂ ತೌಸಂಡ್ ಟೆನ್ನಲ್ಲಿ ಹೋದ್ರು ಅಲ್ಲಿಗೆ.
ಅಲ್ಲಿ ಅಲ್ಲೇ ಸ್ಟೇ ಅಲ್ಲೇ.
ಅಲ್ಲಿ ಮಕ್ಕಳ ಎಜುಕೇಷನು ಅಂತೆಲ್ಲ ಹೇಳಿ ಹೋದರು. ಹ್ಞೂ ಹ್ಞೂ
ಎಷ್ಟು ದಿವಸ ಇಲ್ಲಿ ಇರ್ತಾ ಇದ್ರು, ಎಷ್ಟು ದಿವಸ ಅಲ್ಲಿ ಇರ್ತಾ ಇದ್ರು ಬಾಬು?
ಇರ್ತಾ ಇದ್ರು. ಒಂದು ತಿಂಗಳಲ್ಲಿ ಒಂದು ಇಪ್ಪತ್ತು ದಿವಸ ಬೆಂಗಳೂರಲ್ಲಿ ಇರೋರು,
ಹ್ಮ್
ಒಂದು ಹತ್ತು ದಿವಸ ದುಬೈಲಿರೋರು. ಹ್ಞೂ
ಎಷ್ಟು ಎಷ್ಟು ಅವರ ಹೆಸರಲ್ಲಿ ಆಸ್ತಿ ಇತ್ತು?
ಅದು ಈಗ ನಾನು ಹೆಂಗೆ ಹೇಳಲಿ, ಅವ್ರ ವೈಫ್ ಹೇಳ್ಬೇಕಾಗತ್ತೆ.
ಆತ ದೈತ್ಯ ಉದ್ಯಮಿ, ಸಾವಿರಾರು ಕೋಟಿ ಗಳಿಸಿರುವ ಶ್ರೀಮಂತ ಉದ್ಯಮಿ ಸಿಜೆ ರಾವ್ I T ದಾಳಿಗೆ ಹೆದರಿ ಸೂಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಕಚೇರಿಯಲ್ಲಿ ಆಗಿದ್ದಾದ್ರೂ ಏನು ನೋಡ್ಕೊಂಬನ್ನಿ.